ಹೆಸ್ರು ಹೇಳಿ, ನಿಮ್ಮ ಹೆಸರೇನು ಹೇಳಿ?
ನಂಜಪ್ಪ ಅವರು, ಇವ್ರದ್ದು ದಿನೇಶ್ ಅಣ್ಣಂದು ಜಮೀನು.
ದಿನೇಶ್ ಅಣ್ಣವರು, ಎಮ್ ಎಲ್ ಎ ನಂಜಪ್ಪಣ್ಣವರು ಎಲ್ಲ ಸಚಿವರು ನಂಜಪ್ಪರು ಇದ್ರಲ್ಲ, ಅವ್ರ ಮಗ ದಿನೇಶ್ ಅಣ್ಣವ್ರ ತೋಟ.
ಹಾಂ, ದಿನೇಶ್ ಅಣ್ಣ. ಹೌದು ಹೌದು, ಹಾಂ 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 ಹಾಂ.
ಅಕ್ಕವ್ರ ಹೆಸ್ರೇನು?
ಲಕ್ಷ್ಮಿ ಲಕ್ಷ್ಮಿ ಅಂತ, ಲಕ್ಷ್ಮಿ ಲಕ್ಷ್ಮಿ
ಮೇಡಮ್ ಅವ್ರದ್ದು ತೋಟ. ಹೋದ ಸರಿ ಒಂದು ವಿಸಿಟ್ ಮಾಡಿದ್ದೆ ನಾನು, ಇವ್ರದ್ದು ಮತ್ತೆ ವಿಸಿಟ್ಗೆ ಅಂತ ಬಂದಿದೆ.
ಲಕ್ಷ್ಮಿ ಅಂತ.
ನೀವು ಲಾಸ್ಟ್ ಟೈಮ್ ಬಂದಾಗ ಮಧ್ಯದಲ್ಲಿ ನೀರು ಬಿಟ್ಟಿತ್ತಿಲ್ಲ ಅಲ್ವಣ್ಣ?
ಹೌದೌದು
ಹಾಂ.
ಲಾಸ್ಟ್ ಟೈಮ್ ನೀರು ಬಿಟ್ಬಿಟ್ಟು ಇಲ್ಲಿಗೆ ಏನಾದ್ರು ಬೆಳೆ ಮಾಡ್ಕೊಳ್ಳಿ ಅಂತ ಹೇಳಿದೆ. ಹಂಗೆ ಮಾಡೋರೆ, ಏನು ಮಾಡೋರು ಇಲ್ಲಿ ಅಂದರೆ ಕುಂಬಳ ಹಾಕೋರು ಈಗ ಅಲ್ವಾ?
ಹೌದು.
ಕುಂಬಳ ಹಾಕಿ ಸೆಂಟ್ರಿಗೆ ಮಾಡಿದ್ದಾರೆ, ನೀಟಾಗೆಲ್ಲ ಗಿಡ ಇದೆ. ಬೇರು ತೋರ್ಸೋಕ್ಕೆ ಅಂತ ಬಂದೆ ನೋಡಿ, ಇಲ್ಲಿಂದ ಹಾಕ್ಸಿದ್ದೀನಿ. ಬೇರು ನೋಡಿ ಇಲ್ಲಿ ಈ ನೆಲದಲ್ಲಿದೆ. ಇದು ಇದು ಇಲ್ಲಿ ಗಂಟ ಬೆಳ್ಕೊಂಡು ಇಲ್ಲಿ ಗಂಟ ಹೋಗೈತೆ. ಈ ಗೊಬ್ಬರನ ನಾವೇನು ಮಾಡ್ತೀವಿ ಸಾಮಾನ್ಯವಾಗಿ ಅಂದರೆ ಹಿಂಗೆ ಹಾಕ್ಬಿಡ್ತೀವಿ ಇಲ್ಲಿಗೆ ಬಂತಕ್ಕೆ. ಇಲ್ಲಿ ಬೇರೆ ಇದೆಯಾ ಇಲ್ಲ ನಮ್ಗೆ ಗೊತ್ತಾಗಿಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಗೊಬ್ಬರನ ಎರಡೂವರೆ ಅಡಿ ದೂರ ಎಳೆದು ಇಷ್ಟು ದೂರಕ್ಕೆ ಸೆಂಟ್ರಿಗೆ ಹಿಂಗೆ ಹಿಡ್ಕೊಂಡು ಹಿಂಗೆ ಹಾಕಿ ಅಂತ ಹೇಳ್ತೀವಿ, ಹಿಂಗೆ ಸಾಲು ಬಿಟ್ಟಂಗೆ.
ಸೆಂಟ್ರಿಗೆ ಸಾಲ್ ಬಿಡ್ಬೇಕು.
ಇದು ಬೇಕಾರಣ ಇದೊಂದು ಚೂರು ಮಣ್ಣನ್ನು ಹಿಂಗೆ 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 ಮಾಡಿದ್ರೆ ಬೇರೆ ಎಲ್ಲಿ ಗಂಟ ಅದೇ ಅಲ್ಲಿ ಗಂಟ ತೆಗಿಬೋದು.
ಹಾಂ ಹಾಂ,
ನೋಡಿ, ಇಲ್ಲೆಲ್ಲ ವೈಟ್ ಬೇರೆ ಇದೆ ಅಲ್ವಾ, ಇದೆಲ್ಲ ಬಾಳೆ ಗಿಡದ ಬೇರೆ ಇದು.
ಹೌದು. ಹಾಂ ಹಾಂ
ಇದ್ರ ಮೇಲೆ ಇಷ್ಟು ತೇವ ಇದ್ದರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ ನಿಮಗೆ, ಆಯಿತಾ?
ಹಾಂ ಹಾಂ
ನೋಡಿ ಮಧ್ಯದ ಇದೆಯಲ್ಲ, ಇಲ್ಲಿಗೆ ಇನ್ನೊಂದ್ಸಲಿ ಅದು ಸೆಂಟ್ರ್ ಮಾಡಿಬಿಟ್ಟು ನೀರು ಆನ್ ಮಾಡಿಬಿಡಿ.
ಹಾಂ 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 ಹಾಂ.
ಅಡಿಕೆಗೆ ಹೋಗುತ್ತೆ, ಇದಕ್ಕೆ ಹೋಗುತ್ತೆ. ಇದಕ್ಕೆ ಚೆನ್ನಾಗಿ ನೀರು ಕೊಡಿ. ಇದು ಚೆನ್ನಾಗಿ ನೀರು ಕೊಟ್ಟರೆ ನೀವು ಬಾಳೆ ಕೊಟ್ಟಿರಿ ಅಂತ.
ಎರಡು ಕಡೆ ಕಳೀತದ.
ಹ್ಞೂ ಹ್ಞೂ ಅಯ್ಯಪ್ಪ
ಯೋ
ನೋಡಿ, ಈ ಥರ ಮಾಡಿಬಿಟ್ಟು ಇಲ್ಲೂ ನೀರು ಕೊಡಬೇಕು ಅಂತ ನಮ್ಮ ಅಣ್ಣವ್ರು ಹೇಳ್ತವ್ರೆ, ಆಯಿತಾ?
ಹಾಂ ಹಾಂ.
ಅದು ತಪ್ಪು, ಇದು ಬೇರೆ ಪದ್ಧತಿ.
ಅಲ್ಲಿ ಕೊಟ್ರೆ ಇಲ್ಲಿಗೆ
ಹಾಂ ಹಾಂ ಕತೆ.
ಇಲ್ಲಿಗೆ ನೀರು ಬಿಟ್ಟರೆ ನೀವು ನೀವು ಯಾರು ಕೊಟ್ರಿ ಅಂದರೆ ಮಕ್ಕಳಿಗೆ ಊಟ ಕೊಟ್ರಿ,
ಹಾಂ, ಅವು ಎದ್ದು ಬಿಡ್ತಾವ ಕಣೆ ವಾರ ರೂಪಾಯಿ ವಾರಕ್ಕೆ ನಾಲ್ಕು ಒಂದು ಕಡಿಬೇಕಾರೆ.
ಹಾಂ, ಮಕ್ಕಳಿಗೆ ಗೊಬ್ಬರ ಜಾಸ್ತಿ ಆಯ್ತದೆ, ನೀರು ಜಾಸ್ತಿ ಆಯ್ತದೆ, ಅವು ಚೆನ್ನಾಗಿ ಬರ್ತಾರೆ.
ಹಾಂ
ತಾಯಿ ಏನು ಮಾಡಿದ್ರು, ತಾಯಿ ನನ್ನ ಮೊದಲು ಗೊನೆ ಬರ್ಬೇಕು ನನಗೆ ಅಲ್ವಾ?
ಹಾಂ.
ಅದಕ್ಕೆ ತಾಯಿ ಕೊಡಬೇಕು ಅಂದರೆ ದೂರ ಕೊಡಬೇಕು.
ಉದ್ದ ಒಂದು ಬುಡ್ಡ ಮೇಲೆ ಅರ್ಥ ಆಯ್ತಾ ಈಗ?
ಇರಲಿ ಇರಲಿ ಇರಲಿ, ಅವೆಲ್ಲ ಇರ್ತವೆ. ನೋಡಿ, ಗಿಡಗಳೆಲ್ಲ ಟಾನಿಕ್ ಎಲ್ಲ ಕೊಟ್ಟು ನಾನು ಸಾವಯವ ಕೊಟ್ಟ ಮೇಲೆ ಸ್ವಲ್ಪ ಚೇಂಜ್ ಆಗಿಲ್ವಣ, ಎಲ್ಲ ಸಾವಯವ ಗೊಬ್ಬರ ಕೊಟ್ಟು ತುಂಬ ಚೇಂಜ್ ಆಗಿದೆ.
ಹೌದು, ಚೇಂಜ್ ಆಗಿದೆ, ಚೇಂಜ್ ಆಗಿದೆ. ಹೌದು
ನೋಡಿ, ಕಂಬ ಎಲ್ಲ ದಪ್ಪಾಗಿದೆ ಈಗ, ಎಲ್ಲ ಚೆನ್ನಾಗಿ ಬರ್ತಾಯಿದೆ.
ಹೌದು.
ಈಗ ಅವ್ರು ಮೇಡಮ್ ಇದ್ದರೆ ಚೆನ್ನಾಗಿರೋದು. ಇರಲಿ, ಹೂವು ಎಲ್ಲ ಸೂಪರ್ ಆಗದೆ ಅಣ್ಣ. ಇನ್ನೊಂದು ರೌಂಡ್ ಒಂದು ಟಾನಿಕು ಗೊಬ್ಬರನ ಕೊಟ್ಬಿಟ್ರಣ್ಣ ತುಂಬ ಚೆನ್ನಾಗಿ ಬರ್ತದೆ.
ಹಾಂ ಹಾಂ ಹಾಂ. ಅಣ್ಣ, ಒಂದೇ ನಿಮಿಷ ಸ್ಕೂಟ್ರ್ ಇದೆ ತೊಗೊಂಡ್ಬಿಡ್ತೀನಿ.
ಹಾಂ ಹಾಂ ಆಯ್ತು, ಎತ್ಕೊಬನ್ನಿ ಎತ್ಕೊಬನ್ನಿ. ನಂದು double nine zero two zero three eight nine three one K R Nagar. ನಮ್ಮಲ್ಲಿ ಬಾಳೆ ಗಿಡಗಳು ದೊರೆಯುತ್ತವೆ, ಜೊತೆಗೆ ಮಾಹಿತಿ ಕೊಡ್ತೀವಿ ಬಾಳೆ ಗಿಡ ಅದು ಯಾವ ಥರ ಮಾಡಬೇಕು ಹೆಂಗೆ ಅಂತೇಳಿ. ನೋಡಿ, ಇದು ಆರು ಏಳನೇ ತಿಂಗಳು ಈಗ ಮೇಡಮ್ದು ತುಂಬ ಚೆನ್ನಾಗಿದೆ, ಯಾವುದು ಡಿಸೀಸ್ ಇಲ್ಲ. ನೋಡಿ, ಕಂಬ ದಪ್ಪ ಆಯ್ತದೆ, ಎಲ್ಲ ಹೊರಗಡೆ ಪಟ್ಟೆ ಬೀಳ್ತಾವೆ. ತುಂಬ ಚೆನ್ನಾಗಿದೆ ಗಿಡಗಳು. ನೀರು ತುಂಬ ಕಂಟ್ರೋಲಾಗಿ ಕೊಟ್ಟಿದ್ರೆ, ಮೊದಲು ಮಳೇಲಿ ಸಿಕ್ಕಾಕೊಬಿಟ್ಟಿತ್ತು, ಈಗೆಲ್ಲ ನೀರೆಲ್ಲ ಕಂಟ್ರೋಲ್ ಮಾಡಿಸಿ ನೀಟಾಗಿ ಬಂದಿದೆ. ನಮ್ಮ ಹತ್ರ ಕೆ ಆರ್ ನಗರ ಒಂದು ಲೊಕೇಶನ್ ತಲ್ಲಿ ಬಾಳೆ ಗಿಡಗಳು ದೊರೆಯುತ್ತವೆ ನನ್ನ ಹತ್ರ. Double nine zero two zero three eight nine three one. ಜೊತೆಗೆ ಬಾಳೆ ಬೆಳೀಲಿಕ್ಕೆ ಸಾವಯವ ಗೊಬ್ಬರ ಕೂಡ ಸಿಗ್ತದೆ. ಅದು ಬೆಳೀಲಿಕ್ಕೆ ಏನು ಮಾಹಿತಿಗಳು ಬೇಕೋ ಅದೆಲ್ಲ ಕೊಡ್ತಾಯಿದ್ದೀನಿ ರೈತರು ಬಂದವರೆ. ನನ್ನ ನಂಬರ್ನ ನೋಟ್ ಮಾಡಿಕೊಂಡು ಮಾಡ್ಬೋದು, ದೂರವಾಣಿ ಕರೆ ಮಾಡಿ.
ನಿಮ್ದು ಏನಾದರೂ ಬೇರೆ ಕಡೆ ಎಲ್ಲಿಂದ ತಂದಿದ್ದೀರಿ ನನಗೆ ಮಾಹಿತಿ ಇಲ್ಲ ಅಂದರೆ ನನಗೆ ಫೋಟೋ ಕಳಿಸ್ಬಿಟ್ಟು ಆಮೇಲೆ ಫೋನ್ ಮಾಡಿ. ಆಮೇಲೆ ಒಂದು ಸಲ ಒಂದು ಮಿಸ್ ಕಾಲ್ ಆದರೆ ನಾನೇ ಫೋನ್ ಮಾಡ್ತೀನಿ. ದಯವಿಟ್ಟು ಪದೇ ಪದೇ ಫೋನ್ ಮೇಲೆ ಫೋನ್ ಹೊಡಿಬೇಡಿ. ಯಾಕೊಟ್ಟಾರು ಲೈನಲ್ಲಿ ಮಾತಾಡ್ತಾ ಇದ್ದಾಗ ಏಳು ಸಲ ಎಂಟು ಸಲ ಮಾಡಿಬಿಡ್ತೀರ ಈ ಸಲ. ದಯವಿಟ್ಟು ಆ ಥರ ಮಾಡಬೇಡಿ. ನೋಡಿ ಇವೆಲ್ಲ ಎಷ್ಟು ಚೆನ್ನಾಗಿದೆ, ಗೊನೆ ಬರ್ತಾಯಿದೆ, ಇನ್ನೇನು ಸ್ಟಾರ್ಟ್ ಆಗುತ್ತೆ ಇಪ್ಪಟ್ಟು. Thank you. ತುಂಬ ಚೆನ್ನಾಗಿ ಬಂದಿದೆ. ನಮ್ಮ K R Nagar Nanjappa M L A ಅವರು, ಅವರ ಮಗವರು ದಿನೇಶ್ ಅಣ್ಣವ್ರ ತೋಟ ಇದು. ನಂದು ದೂರವಾಣಿ ಸಂಖ್ಯೆ double nine zero two zero three eight nine three one. ನೋಡಿ ಸಾಲಿಗೆ ಕುಂಬಳ ಹಾಕ್ಸಿದ್ದೀನಿ. ಇಷ್ಟು ಇದರಲ್ಲೂ ಕೂಡ ಅಡಿಕೆ ಇದೆ, ಅಡಿಕೆ ಮಧ್ಯದಲ್ಲಿ ಕುಂಬಳ ಹಾಕಿದ್ದಾರೆ. ನೋಡಿ ಇಲ್ಲಿ ಒಂದು ಬಾಳೆ ಒಂದು ಅಡಿಕೆ ನೋಡಿ, ಇದೆಲ್ಲ ಫುಲ್ಲು ಚೆನ್ನಾಗಿದೆ. ಇದು ಅಡಿಕೆ ಇದು ಇವಾಗ ಕಳೆ ಎಲ್ಲ ತೆಗೆದು ರೋಟ್ರಿ ಮಾಡಿದೆಲ್ಲ ರೆಡಿ ಮಾಡಿದ್ದಾರೆ. ಚೆನ್ನಾಗಿ ಬರ್ತಾಯಿದೆ ನೋಡಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ಕಳೆ ಏನಿಲ್ಲ, ಗಿಡದ ಆರೋಗ್ಯವಾಗಿ ಚೆನ್ನಾಗಿದ್ದಾವೆ. ಈ ಥರ ಅಂತರ ಬೆಳೆ ಮಾಡ್ಕೋಬೋದು. ಅಡಿಕೆ ಹಾಕಿರೋರು ಕಳೆ ಬರ್ದಂಗೆ ಮಾಡ್ಕೋಬೋದು. ನೋಡಿ ನೀಟಾಗಿ ಮಾಡಿದ್ದಾರೆ ನೋಡಿ. ಹಾಂ, ಇವರೇ ಅಣ್ಣವರು ಏನೋ ಮಾಡ್ತಾಯಿದ್ರಿ ಅಣ್ಣವ್ರೆ. ಎಷ್ಟು ದಿನ ಆಯ್ತು ಅಣ್ಣ ಕುಂಬಳ ಹಾಕಿ?
ಕುಂಬಳಾಕಿ ಒಂದು ಹದಿನೈದು ದಿವಸ ಆಯ್ತು ಅಣ್ಣ.
ಹಾಂ, ಪೈರು ಹಾಕಿದೋ ಬೀಜ ಹಾಕಿದೋ?
ಬಿ- ಪ- ಪೈ ಬ- ಇದಾಕಿದ್ರು, ಪೈರು ಹಾಕಿದ್ರು.
ನರ್ಸ್ ಪೈರು ಹಾಕಿದ್ರು. ನೋಡಿ ಚೆನ್ನಾಗಿ ಬರ್ತಾಯಿದೆ. ಕುಂಬಳ ಎಲ್ಲ ಹಾಕೊಂಡು ಚೆನ್ನಾಗಿ ಮಾಡ್ತಾರೆ ಇವರೇ ಅಣ್ಣವರು, ಮೇಂಟೈನ್ ಮಾಡ್ತಾಯಿರೋದು. ಯಾವುದೇ ರೋಗ ಲಕ್ಷಣಗಳು ಕೂಡ ಇಲ್ಲ. ತುಂಬ ಚೆನ್ನಾಗಿದೆ ತೋಟ. ಇವರು ನೀವು ಇಲ್ಲೇ ಮೇಂಟೈನ್ ಮಾಡೋದಾ? ನಿಮ್ಮ ಹೆಸರು?
ಸ್ವಾಮಿ ಅಂತ.
ಯಾವೂರು?
ಮೊದಲನೇ.
ಮಧುನಹಳ್ಳಿ ಸ್ವಾಮಣ್ಣವ್ರವ್ರೆ. ನೋಡಿ ಎಲ್ಲ ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ, ಎಲ್ಲ ಮಾಡ್ತಾಯಿದ್ದಾರೆ. ನೋಡಿ ನೀರು ಶೀತ ಜಾಸ್ತಿ ಆಗ್ಬಿಟ್ಟು ಕೆಲವು ಬೆಳವಣಿಗೆ ಬಂದಿರಲಿಲ್ಲ, ಇವಾಗೆಲ್ಲ ಬೆಳವಣಿಗೆ ಬರ್ತಾವೆ. ನೋಡಿ ನೀರು ಎಲ್ಲಿ ನಿಂತಿತ್ತಿಲ್ಲ ಅವೆಲ್ಲ ಚೆನ್ನಾಗಿ ಬಂದಾವೆ ನೋಡಿ.